ಮನೆಗೆ ದರಿದ್ರ ಬರಲು ಇವು ಮುಖ್ಯ ಕಾರಣಗಳಾಗಿರ್ಬೋದು, ಖಂಡಿತವಾಗ್ಲೂ ಗಮನಿಸಿ. ಅಡುಗೆ ಮನೆಯಲ್ಲಿ ಔಷಧಿಗಳನ್ನು ಇಡಲೇಬಾರ್ದು, ಅದು ನೆಗೆಟಿವ್ ಎನರ್ಜಿಯನ್ನು ಜಾಸ್ತಿ ಮಾಡುತ್ತೆ, ಮನೆಗೆ ಅಪಾಯವನ್ನು ತಂದುಕೊಡುತ್ತೆ. ಊಟ ಆದ ನಂತರ ಮುಸುರೆ ತಿಕ್ಕದೆ ತುಂಬ ಕಾಲ ಪಾತ್ರೆಗಳನ್ನು ತೊಳೆಯದೆ ಹಾಗೆ ಇಡಬಾರ್ದು. ಮುಖ್ಯ ದ್ವಾರದ ಮುಂದೆ ಇರುವ ಮೆಟ್ಟಿಲುಗಳು ಬೆಸ ಸಂಖ್ಯೆಯಲ್ಲಿ ಇರಬೇಕು, ಅಂದರೆ ಒಂದು, ಮೂರು, ಐದು, ಏಳು ಈ ರೀತಿ ಸಂಖ್ಯೆಗಳಲ್ಲಿ ಇರಬೇಕು. ದೇವರ ಕೋಣೆಯಲ್ಲಿ ಒಂಟಿ ದೀಪ ಬೆಳಗಬಾರ್ದು, ಪುಟ್ಟದಾದರೂ ಸರಿ ಪರವಾಗಿಲ್ಲ, ಎರಡು ದೀಪಗಳನ್ನು ಹಚ್ಚಬೇಕು. ಮನೆಯಲ್ಲಿ ನಿಂತ ಗಡಿಯಾರವು ಅಶುಭವನ್ನು ತಂದುಕೊಡುತ್ತೆ. ಗಡಿಯಾರವನ್ನು ತಕ್ಷಣ ಸರಿ ಮಾಡಬೇಕು ಅಥವಾ ಅದನ್ನು ತೆಗೆದು ಹೊರಗಡೆ ಹಾಕಬೇಕು. ಮನೆಯ ಒಳಗೆ ಅಥವಾ ಮನೆಯ ಆವರಣದಲ್ಲಿ ಒಣಗಿದ ಗಿಡಗಳನ್ನು ಇಡಬಾರ್ದು. ತಲೆ ಬಾಚ್ಕೊಂಡಾದ್ಮೇಲೆ ಕೂದಲನ್ನು ಎಲ್ಲೆಂದರಲ್ಲಿ ಬೀಸಾಡದೆ ತಕ್ಷಣ ಅದನ್ನು ಡಸ್ಟ್ಬಿನಲ್ಲಿ ಅಥವಾ ಹೊರಗಡೆ ಬೀಸಾಡಬೇಕು. ನಡು ಮನೆಯಲ್ಲಿ ಕುತ್ಕೊಂಡು ಉಗುರುಗಳನ್ನು ಕಟ್ ಮಾಡಬಾರ್ದು. ಮಂಗಳವಾರ, ಶುಕ್ರವಾರ, ಶನಿವಾರ ಉಗುರುಗಳನ್ನು ಕಟ್ ಮಾಡಬಾರ್ದು. ನೀವು ಜನ್ಮಿಸಿದ ದಿನದಂದು ಕ್ಷೌರವನ್ನು ಮಾಡಿಸ್ಕೋಬಾರ್ದು. ಕ್ಷೌರವನ್ನು ಮಾಡಿಸ್ಕೊಂಡು ಬಂದ ಮೇಲೆ ಸ್ನಾನ ಮಾಡದೆ ಇರಲೇಬಾರ್ದು.